ಎಪಿಎಂಸಿಯಲ್ಲಿ ರೈತ ಬೆಳೆಗೆ ಇಲ್ಲ ಭದ್ರತೆ, ರಾತ್ರಿ ವೇಳೆ ಟೊಮೊಟೊ ಕಳ್ಳತನ, ರೈತ ಕಂಗಾಲು. ಎಪಿಎಂಸಿ ಆಡಳಿತ ನಿಷ್ಕ್ರಿಯ, ರೈತರ ಆಕ್ರೋಶ. ಮಾರಾಟಕ್ಕೆ ಮಾರುಕಟ್ಟೆಗೆ ತಂದ ರೈತರ ಟೊಮೊಟೊ ಬೆಳೆ ಕಳ್ಳತನವಾಗಿರುವ ಘಟನೆ Chintamani ಯ ಎಪಿಎಂಸಿ ಟೊಮೊಟೊ ಯಾರ್ಡ್ನಲ್ಲಿ ನಡೆದಿದೆ. ಶನಿವಾರ ರಾತ್ರಿ ಎರಡೂವರೆ ಗಂಟೆ ಸುಮಾರಿಗೆ ಮಂಡಿಯೊಂದರ ಬಳಿ ಲಾಟ್ ಕಟ್ಟಿರುವ ಟೊಮೊಟೊ ಬಾಕ್ಸ್ಗಳಿಂದ ವ್ಯಕ್ತಿಯೋರ್ವ ಬಂದು ಹದಿನೈದು ಕೆಜಿ ತೂಕದ ಬಾಕ್ಸ್ ಒಂದನ್ನ ಕೊಂಡೊಯ್ಯುತ್ತಾನೆ ಮತ್ತು ಭಾನುವಾರ ಮುಂಜಾನೆ ಮೂರು ನಲವತ್ತೈದರ ಸುಮಾರಿಗೆ ಮಹಿಳೆಯೊಬ್ಬರು ಅದೇ ಟೊಮೊಟೊ ಬಾಕ್ಸ್ಗಳಿಂದ ಒಂದು ಬಾಕ್ಸ್ ಟೊಮೊಟೊ ಹಣ್ಣನ್ನ ಪ್ಲಾಸ್ಟಿಕ್ ಚೀಲಕ್ಕೆ ಸರಿದೂಗಿಸಿಕೊಂಡು ಹೋಗುವುದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ನಗರದ ಎಪಿಎಂಸಿ ಮಾರುಕಟ್ಟೆಗೆ ತಾಲೂಕು, ಜಿಲ್ಲೆ ಸೇರಿದಂತೆ ಹೊರ ರಾಜ್ಯಗಳಿಂದ ಬರುವ ರೈತರ ಟೊಮೊಟೊ ಬೆಳೆಯನ್ನ ಏಜೆಂಟ್ಗಳ ಮಂಡಿ ಬಳಿ ಇಟ್ಟಿರುವ ಟೊಮೊಟೊ ಬಾಕ್ಸ್ಗಳನ್ನ ಕಳ್ಳತನ ಮಾಡಿರುವ ದೃಶ್ಯ ಸಿಸಿ ಕ್ಯಾಮೆರಾಗಳಲ್ಲಿ ಸೆರೆಯಾಗಿದೆ. ಜೂನ್, ಜುಲೈ ಮತ್ತು ಆಗಸ್ಟ್ ತಿಂಗಳುಗಳು ಟೊಮೊಟೊ ಬೆಳೆಗೆ ಸೀಸನ್. ಈ ತಿಂಗಳುಗಳಲ್ಲಿ ಟೊಮೊಟೊ ಬೆಳೆ ಉತ್ತಮ ಬೆಲೆ ಸಿಗುತ್ತದೆ. ಇದರಿಂದ ಬಹುತೇಕ ರೈತರು ಈ ತಿಂಗಳುಗಳಲ್ಲಿ ಮಾರುಕಟ್ಟೆಗೆ ಹಣ್ಣು ಬರುವಂತೆ ಬೆಳೆ ಬೆಳೆದು ತರುತ್ತಾರೆ. ಆದರೆ ಇಂತಹ ಸೀಸನ್ ಸಮಯದಲ್ಲಿ ಬೆಳೆ ಕಳ್ಳತನವಾದರೆ ರೈತರ ಬದುಕು ಹೇಗೆ ಎಂದು ರೈತರು ಪ್ರಶ್ನಿಸುವಂತಾಗಿದೆ. ಎರಡೂವರೆ ತಿಂಗಳು ದುಡಿದು ಮಳೆ ಬಿಸಿಲು ಎನ್ನದೆ ಕಷ್ಟಪಟ್ಟು ಬೆಳೆದು ಮಾರುಕಟ್ಟೆಗೆ ತಂದ್ರೆ ಮಾರುಕಟ್ಟೆಯಲ್ಲಿ ಭದ್ರತೆ ಇಲ್ಲದೆ ಕಳ್ಳರ ಪಾಲಾದ್ರೆ ನಮ್ಮ ಗತಿ ಏನು ಎಂದು ರೈತರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಮಾರುಕಟ್ಟೆಯಲ್ಲಿ ಟೊಮೊಟೊ ಬಾಕ್ಸ್ಗಳ ಕಳ್ಳತನ ಮಾಡಿರುವ ಕಳ್ಳರನ್ನ ಶೀಘ್ರವಾಗಿ ಪತ್ತೆ ಹಚ್ಚಿ ಕ್ರಮ ಕೈಗೊಂಡು ರೈತರ ಸರ್ಕಾರಕ್ಕೆ ಅಧಿಕಾರ ವರ್ಗ ನಿಲ್ಲಬೇಕು ಎಂದು ರೈತರು ಕೋರಿದ್ದಾರೆ. ಎಪಿಎಂಸಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ. ಇನ್ನು ಟೊಮೊಟೊ ಮಾರುಕಟ್ಟೆಯಲ್ಲಿ ಕಮಿಷನ್ ಮಂಡಿಗಳು ಕಮಿಷನ್ ಪಡೆದು ಲಕ್ಷಾಂತರ ರು ಸಂಪಾದನೆ ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಎಪಿಎಂಸಿ ಆಡಳಿತ ಮಂಡಳಿಗೂ ತೆರಿಗೆ ವಸೂಲಿ ಆಗುತ್ತಿದೆ. ಆದರೆ ಅಧಿಕಾರಿಗಳು ಆಗಲಿ ಮತ್ತು ಕಮಿಷನ್ ಏಜೆಂಟುಗಳು ಆಗಲಿ ಬರುವ ತೆರಿಗೆಯನ್ನ ಇಲಾಖೆ ಖಜಾನೆಗೆ ಜಮಾ ಮಾಡಿಕೊಂಡು ಸುಮ್ಮನಿರುತ್ತಾರೆ ಹೊರತು ರೈತರಿಗೆ ಮೂಲಭೂತ ಸೌಲಭ್ಯಗಳನ್ನ ಹಾಗೂ ರೈತರ ಬೆಳೆಗೆ ಭದ್ರತೆ ಕಲ್ಪಿಸುವಲ್ಲಿ ಸಂಪೂರ್ಣ ನಿರ್ಲಕ್ಷ್ಯ ವಹಿಸಿದೆ ಎಂದು ರೈತಾಪಿ ವರ್ಗ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.